ನಮಸ್ಕಾರ ಎಲ್ಲ ವೀಕ್ಷಕರಿಗೆ, prerane ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾವೇನಾದರೂ ಸಾಧಿಸಬೇಕನ್ಕೊಂಡಾಗೆಲ್ಲ ಅವಮಾನಗಳು, ಕಷ್ಟಗಳು, ಹಾಗೆ ಅಡ್ಡದಾರಿಗಳು, ಹಾಗೆ ಚುಚ್ಚು ಮಾತನ್ನುವರು ಎಲ್ಲವೂ ನಮ್ಮ ಜೀವನದಲ್ಲಿ ಬರುತ್ತವೆ. ಅಂತ ಯಾವುದೇ ವಿಷಯಗಳಿಗೆ ಕಿವಿ ಕೊಡಬಾರ್ದು. ಬರುವ ಕಷ್ಟಗಳನ್ನು ಸಾಧನೆಯ ಶಿಖರಕ್ಕೆ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು, ಆಗುವ ಅವಮಾನಗಳೇ ಮುಂದಿನ ಸನ್ಮಾನಗಳೆನ್ಕೊಂಡು ಕೇವಲ ನಮ್ಮ ಗುರಿಯತ್ತ ನಾವು ಸಾಗಬೇಕು. ಸಾಧನೆ ಎಂಬುದು ಕೆಲವು ಕ್ಷಣಗಳಲ್ಲಿ ಮಾಡುವುದಲ್ಲ, ಕ್ಷಣ ಕ್ಷಣ ನೆನಪಿಟ್ಟುಕೊಳ್ಳುವಂತೆ ಮಾಡುವುದು. ಸಾಧನೆ ಎಂದರೆ ಕೇವಲ ನಮ್ಮ ಗೆಲುವಲ್ಲ, ಸಾಧನೆ ಎಂದರೆ ನಾವು ಪ್ರತಿಯೊಬ್ಬರಿಗೆ ಪ್ರೇರಣೆಯಾಗುವುದು ನಿಜವಾದ ಸಾಧನೆ. ಅದೆಷ್ಟೋ ಜನ ಸಾಧಕರನ್ನು ನಾವು ಇಂದಿಗೂ ನೋಡಿದ್ದೇವೆ. ಆ ಸಾಧಕರ ಸಾಧನೆಯ ದಾರಿ ಅತಿ ಸುಲಭದಲ್ಲ. ಅದೆಷ್ಟೋ ಕಷ್ಟಗಳನ್ನು ಮೆಟ್ಟಿ, ಅದೆಷ್ಟೋ ಅವಮಾನಗಳನ್ನು ನೋಡಿ ಅಂತ ಯಾವುದೇ ವಿಷಯಗಳಿಗೆ ಅವರು ತಲೆ ಕೊಡಲಿಲ್ಲ. ಹಾಗಾದ್ದರಿಂದ ಅವರ ಸಾಧನೆ ಅತ್ಯಂತ ಶಿಖರಕ್ಕೆ ಹೋಯಿತು. ನಾವು ಸಾಧಿಸಬೇಕೆಂದರೆ ಮೊದಲು ನಮ್ಮ ಮೇಲೆ ನಮಗೆ nambike ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಅಂದಾಗಲೇ ನಾವು ಅಂದುಕೊಂಡದ್ದೆಲ್ಲ ನಾವು ಸಾಧಿಸಬಹುದು. ಏನಂತೀರ? ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ಮತ್ತೆ ಬೆಲ್ಲೈಕನ್ ಒತ್ತಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ.